ಅಲ್ಲ ಗಿರ್ಜಿ, ನೀ ಇಟ್ಟೆಲ್ಲ ನಾಟಕ ಮಾಡಕತ್ತಿಯಲ್ಲ, ನಿಮ್ಮ ಮ ಗಂಡಗೆ ಗೊತ್ತಾಯ್ತಂದ್ರೆ ಏನು ಮಾಡ್ತಿಲ್ಲಪ್ಪ?
ಅಯ್ಯೇ ತೆಗಿ, ಅಲ್ಲೆಲ್ಲಿ ಗೊತ್ತಾಕತಿ. ಅಲ್ಲ ಅವ ಯಾವಾಗ ಮನ್ಯಾಗ ಇರ್ತಾನೆ ಅಂತ ಗೊತ್ತಾಗಬೇಕು. ಹಾಂ, ಈ ನನ್ನ ನಾದ್ನಿ ಅದು ಈರಿ, ಅದಕ್ಕತ್ರ ಏನು ಮಣ್ಣು ಸುಡುಗಾಡು ಗೊತ್ತಾಗಂಗಿಲ್ಲ. ಅಲ್ಲ ಬಂದು ಇಷ್ಟು ದಿನ ಆತು, ಒಂದಿನಾರ ಕಂಡಿಡ್ದಾಳ ಅನ್ನಕ್ಕಿ.
ಅಲ್ಲ ಗಿರ್ಜಿ, ನಿಮ್ಮ ಅತ್ತೆ ನೋಡಿದ್ರೆ ಅಟ್ಟು ಬೆರಿಕಾಳ, ನೀ ಇಟ್ಟು ನಾಟಕ ಮಾಡಕತ್ರ ಗೊತ್ತಾಗಲಾಗಿತ್ತಲ್ಲ ಆಕೆಗೆ.
ಅಯ್ಯೇ ಅದಕ್ಕೇನು ಗೊತ್ತಾಕತೆ ನನ್ನ ಮುದುಕಿಗೆ? ಹ್ಞೂ, ಅದಕ್ಕೆ ಗೊತ್ತಾಗಿತ್ತಂದ್ರೆ ಅದು ಯಾಕೆ ಹಿಂಗಿರ್ತಿತ್ತು? ಹ್ಞೂ, ಮಾತಾಡು ಮಾತಾಡು, ಏನೋ ಎಷ್ಟು ಮಾತಾಡ್ತಿ ಮಾತಾಡು, ಎಲ್ಲ ರೆಕಾರ್ಡ್ ಮಾಡ್ಕೊಕತ್ತೀನಿ, ಮಾತಾಡು. ನನಗೆ ಗೊತ್ತಿತ್ತವ್ವ ವೈನಿ, ನೀ ನಾಟಕ ಮಾಡಕತ್ತೈತ ನಂಗೆ ಚಂದ ಗೊತ್ತಿತ್ತು. ಅದಕ್ಕೆ ನಾನು ಇವತ್ತು ನಾಟಕ ಮಾಡಿ ಹೊರಗೆ ಹೋಗೋರಂಗೆ ಮಾಡಿದ್ದು. ಮಾತಾಡ್ರಿ ಮಾತಾಡ್ರಿ.
ಯವ್ವ ಏನ ಹೇಳುವ ಗಿರ್ಜವ್ವ, ನೀ ಮಾತ್ರ ಭಾರಿ ನಾಟಕ ಮಾಡಕತ್ತಿ ಬಿಡ್ವಾ. ಅಲ್ಲ ನನಗೂ ಒಂದೊಂದ್ಸಲ ಅನಿಸ್ತೈತಿ, ನಾನು ನಮ್ಮ ಹಿಂಗ ನಾಟಕ ಮಾಡಿ ನಮ್ಮ ನಾದ್ನಿ ಕರೆಸಿ ಎಲ್ಲ ಕೆಲಸ ಆಕಿನ ಕೈಲ ಮಾಡಿಸ್ಬೇಕಂತ ಹೇಳ್ಕೇಶಿಂದ್ರ. ಹ್ಞೂ
ಅಯ್ಯೇ ಬಿಡ ಬಿಡು, ಅಲ್ಲ ಅದಕ್ಕೆ ಯಾಕೆ ಇದು ಮಾಡ್ಕೋತಿ, ನೀನು ಒಂದು ಟೈಮ್ ಬರ್ತೈತೆ ಅವಾಗ ಮಾಡಕತ್ತಿ ತಗೋ. ಅಲ್ಲ ನೋಡು ಮತ್ತೆ ನನಗೆ ದಸರಿ ಹಬ್ಬಕ್ಕೆ ಮನೆ ಸ್ವಚ್ಛ ಮಾಡತ್ತಾಳ ನಮ್ಮ ಅತ್ತಿ, ಎಟ್ಟಿದ್ದಿರ್ಬೇಕು ತಿಂಡಿ. ಹಾಂ, ಮತ್ತೆ ಅದಕ್ಕೆ ನಾ ಯಾಕೆ ಮಾಡಲಿ, ಅದಕ್ಕೆ ನಾಟಕ ಮಾಡಿದೆ. ಈಗ ದಸರಿನೂ ಆಯಿತು, ನೆಕ್ಸ್ಟ್ ಮುಂದೆ ದೀಪಾವಳಿ ಬಂತಿಲ್ಲ, ದೀಪಾವಳಿ ತನಕ ಇಟ್ಕೊಂಡು ದೀಪಾವಳಿ ತನಕ ಹಿಂಗೆ ನಾಟಕ ಮಾಡ್ತೀನಿ. ಮಾಡ್ಕೇಸಿಂದ್ರ ದೀಪಾವಳಿಯನ್ನು ಮುಗಿಸಿ ಕಳಿಸಿಬಿಡ್ತೀನಿ ಅತ್ತಾಗ. ತಡಿ, ಸಕ್ರೆ ಮಾಡ ಹೊರಗೈತಿ, ಸಕ್ರೆ ತೊಗೊಂಡು ಬರ್ತೀನಿ ಅಂತ ಕುಂದ್ರು. ಇಲ್ಲ ಹೇಳೋಣ ಮೊಬೈಲ್ ಎಲ್ಲಿಟ್ಕೇಸಿಂದ್ರ ಹೋಗ್ಬಿಡ, ಮತ್ತೆ ಕಾಣಿಸಿನಂದ್ರೆ ನಾಟಕ ಮಾಡೋದೆಲ್ಲ ಗೊತ್ತಾಗಂಗಿಲ್ಲ. ಅಲ್ಲ ನಮ್ಮ ಅತ್ತಿ ಬರೀ ಬಾ ಎಟ್ಟ ಜೋರೈತಿ ಕಿಂದು ಮಣ್ಣು ಗೊತ್ತಾಗಂಗಿಲ್ಲ ಆಕಿ.
ಹ್ಞೂ ಅದೇನತ್ತಿ ಖರೆ ಐತಿ ಬಿಡು.
ಕುಂದ್ರ ಕುಂದ್ರು, ಎಟ್ಟ ತನ ನಿಂದಿರ್ತಿ ಕುಂದ್ರು. ಹ್ಞೂ ಚಹಾ ಮಾಡ್ತೀನಿ, ಚಹಾಗೆ ಕುಡಿಯೋಣಂತ. ಒಂದೇಟು ಏನಾರ ಚುಡುವ ಗಿಡುವ ಇರ್ತಾವು,
ತಿನ್ನೋಣಂತ ಕೊಡು. ಇವ ಎಲ್ಲಿ ಕುಡಿದು ಬಿಡವ ಇವ, ನಂದು ಮನ್ಯಾಗ ಕೆಲಸ ಭಾಳ ಐತೆ, ಮತ್ತು ಅದಕ್ಕೆ ಹೋಗ್ಬೇಕ ಕೆಲಸ ಐತೆ ನನಗೆ. ನೀ ಕರ್ದೆಲ್ಲ ಅರ್ಜೆಂಟ್ನಾಗ, ಮತ್ತು ಎಲ್ಲರ ಗೊತ್ತಾಯ್ತೇನೋ ನಿನ್ನ ನಾಟಕ, ಅದಕ್ಕೆ ಕರ್ದೇನಂತ ನಾ ಓಡಿ ಬಂದೆ ಇವ.
ಅಯ್ಯೇ ವಾ, ನೀ ಏನು ಒಟ್ಟ ಕಾಳಜಿ ಮಾಡಬೇಡ, ಅವದು ಗೊತ್ತಾಗಕ್ಕೆ ಸಾಧ್ಯನೇ ಇಲ್ಲ. ನಮ್ಮ ಮನ್ಯಾಗ ಅಷ್ಟು ಶಾಣೆವನ. ಹ್ಞೂ, ಮೂರು ಇದ್ರೆ ಮೂರು ಹಂತಾವವು ಅವ್ವ ಮಗ ಮಗಳು ಎಲ್ಲ ವಸ್ತು ಹಂತಾವವ. ನಾ ಎಷ್ಟು ನಾಟಕ ಮಾಡಿದ್ರು ಏನು ಗೊತ್ತಾಗಂಗಿಲ್ಲ.
ಆತ್ ತೋರ್ವಾ, ಏನೇ ಕಲಕ ನೀನು ಹುಷಾರ್ನಾಗ ನೀರು, ಮತ್ತು ಭಾಳ ದಿನ ಮಾಡಬರ್ಲಿ. ಭಾಳ ದಿನ ಮಾಡ್ದಂದ್ರೆ ನಾಟಕದ ಗೊತ್ತಾಕೈತಿ, ಆಮೇಲೆ ದವಾಖಾನೆ ಕರ್ಕೊಂಡು ಹೋದ್ರಂದ್ರೆ ಏನು ಮಾಡಾಕಿದ್ದೀವಿ? ಅದಕ್ಕೆ ಸುಮ್ಮ ಇನ್ನೊಂದು ದಿನ ಮಾಡ್ಕೇಸಿಂದ್ರ ಆರಾಮಾಗ್ಯದತ್ತೆ ಹೇಂದ್ಬಿಡು. ಮತ್ತೆಲ್ಲ ಗೊತ್ತಾಯ್ತು ನಾಟಕತ್ ಹೇಳಂದ್ರೆ ಮತ್ತೆ ನಿನ್ನ ಗಂಡ ನಿನ್ನ ಮನೆ ಬಿಟ್ಟು ಹೊರಗೆ ಹಾಕಂಗನ.
ಹ್ಞೂ ಅದೇನು ಖರೆ ಐತಿವ, ಹಂಗ ಮಾಡಬೇಕು. ಆತಲ್ಲ ಇನ್ನೇನು ದೀಪಾವಳಿ ಬತ್ತಲ್ಲ, ಹಾಂ ದೀಪಾವಳಿ ತನ ಹಂಗೆ ನಾಟಕ ಮಾಡ್ದಂಗೆ ಮಾಡ್ಕೇಸಿಂದ್ರ ಆಮೇಲೆ ಆರಾಮಾಗ್ಯದ ಅಂತ ಹೇಳ್ಬಿಡ್ತೀನಿ. ಹೇಳ್ಕೇಸಿಂದ್ರ ಆ ಸೀರೆ ತೊಗೊಂಡಾರಲ್ಲ, ಆ ಸೀರೆನೂ ನಾನಾ ಕಸ್ಕೊಂಡು ಕಳಿಸಿಬಿಡ್ತೀನಿ ಅತ್ತಾಗ.
ಹ್ಞೂ ನಾನು ಅದ ಕೇಳ್ಬೇಕಂದ್ರೆ, ಅಲ್ಲ ನಿಮ್ಮ ನಾದಿನ ಎಂಟು ಸಾವಿರ ರೂಪಾಯಿ ಕೊಟ್ಟು ಸೀರೆ ತೊಗೊಂಡಳತ್ರ ನಮ್ಮ ಓಣ್ಯಾಗೆಲ್ಲ ಅದ ಮಾತು. ಅಂಗಡಿಗೆ ಹೋಗಿದ್ರತ್ತ ನಮ್ಮ ಓಣ್ಯಾನವರು, ನಿನ್ನ ಗಂಡ ನಿಮ್ಮ ಅತ್ತಿಗೆ ನಿಮ್ಮ ನಾದಿಗೆ ಸೀರೆ ಕೊಡ್ಸ್ಯಾರಂತ ಏನು ಹೇಳಕತ್ತೀರೋ ಇವ. ಇವು ಈರಣ ಎಟ್ಟರ ಜೀವನ ತಂಗಿ ಮೇಲೆ ಅವನ ಮೇಲೆ ಎಂಟು ಸಾವಿರ ರೂಪಾಯಿ ಐದು ಸಾವಿರ ರೂಪಾಯಿ ಕೊಟ್ಟು ಸೀರೆ ಕೊಡ್ಸಿದ್ ನೋಡು, ಒಂದಾ ಮಾತಿಗೆ ಕೊಡಿಸ್ಬಿಟ್ಟ, ಏನು ಬ್ಯಾಡ ಅನ್ಲಿಲ್ಲ ಬೇಕನ್ಲಿಲ್ಲ ಇವ ಅಂತಂದು.
ಹ್ಞೂ ತಗೊಂಡಾರ ತಗೊಂಡಾರ ಯಾರ್ದಾರ ರೊಕ್ಕ ಎಲ್ಲ ಮಂದಿ ಜಾತ್ರೆ ಮಾಡಕತ್ತಾರ. ನಾನು ಕಸ್ಕೋಬೇಕಂದಿದ್ದೆ, ಈಗ ಈಗ ಕಸ್ಕೊಂಡಂದ್ರೆ ಮತ್ತೆ ಕೆಲಸ ಮಾಡೋದು ಬಿಡುತ್ತಾ ಬಿಡ್ತಾಳ, ಮತ್ತು ಅದಕ್ಕೆ ಬ್ಯಾಡ ತೇಳ್ಕೇಸಿಂದ್ರ ಬಿಟ್ಟಿನಿ. ಹ್ಞೂ ಮಾಡ್ತೀನಿ, ಕಸ್ಕೋತೀನಿ ನಿಂದ್ರು, ನಾನು ಮಾಡ್ತೀನಿ ಅಂತ ಹೆಂಗೆ ಮಾಡ್ಬೇಕು ಹಂಗೆ ಮಾಡ್ತೀನಿ. ನಂದೆಲ್ಲ ಮುಗಿಲಿ, ದೀಪಾವಳಿ ಹಬ್ಬ ಮುಗಿಲಿ, ಮುಗಿಯೋಣ ಸೀರೆ ಕಸ್ಕೊಂಡು ಬರಿಗೈಲೆ ಕಳಿಸ್ತೀನಿ ಆಕಿಗೆ ಮನೆಗೆ.
ಹ್ಞೂ ಹಂಗೆ ಮಾಡು. ಅಲ್ಲ ಎಂಟು ಸಾವಿರ ರೂಪಾಯಿ ಐದು ಸಾವಿರ ರೂಪಾಯಿ ಸೀರೆ ಅಂದ್ರೆ ಸುಮ್ಮ ಬರ್ತಾವನ?
ಹ್ಞೂ ಅದ ಅಂತೀನಿ. ವ ವ ನಡಿವ ಕುಂದ್ರು ನಡಿ ಒಂದಿಟ್ಟು, ಎಡ್ತನ ನಿಂತು ಮಾತಾಡೋದು. ಕುಂತು ಕುಂತು ಅದಾ ರೂಢಿಯಾಗ್ಬಿಟ್ಟದ ನನಗರ, ನಿಂದ್ರದು ಆಗಲಾಗ್ಯದ.
ಹ್ಞೂ ಆತಾತು ವ ವಾ ನೀ ಕುಂದ್ರ ಯವ್ವ, ನನ್ನ ಮನ್ಯಾಗ ಕೆಲಸ ಐತಿ ಹೋಗ್ತೀನ. ಕೆಲಸ ಬಿಟ್ಟು ಎಡ್ತಾನ ತಿಂದ್ರಲೇವ ನಾನು.
ಅಯ್ಯ ಇನ್ನೂ ಸ್ವಲ್ಪ ಇರಲ್ಲ, ಇನ್ನ ಅವರೇನು ಮಧ್ಯಾಹ್ನ ಮೂರಕ್ಕೆ ಬರ್ತಾರ, ಇನ್ನ ಈಗ ಎರಡು ಟೈಮ ಇರೋಲ್ಲ ಒಂದಿಟ್ಟು, ಇನ್ನೊಂದು ಸ್ವಲ್ಪ ನಿಂತ್ಕೆ ಮಾತಾಡಿ ಹೋಗ್ತೀತ.
ಇವ ಒಲ್ವ ಇವ, ನಂದು ಕೆಲಸ ಐತೆ ಭಾಳ, ಅದಕ್ಕೆ ಹೋಗ್ತೀನಿ ನಾನು.
ಅಯ್ಯ ಆತು ಹೋಗಿ, ನಾನು ಸುಮ್ಮ ಟಿ ವಿ ನೋಡ್ಕೊಂಡು ಕುಂದಿರ್ತೇನೆ, ಮತ್ತೇನು ಮಾಡಲಿ.
ಆತಾತು ಏನಾರ ಮಾಡು, ಹೋಗ್ತೀನಿ ನಾನು.
ಮತ್ತೆ ಫೋನ್ ಮಾಡ್ತೀನಿ, ಹಿಂಗೆ ಅವರೆಲ್ಲರೂ ಹೋದ್ರಂದ್ರೆ ಅವಾಗ ಒಂದಿಟ್ಟು ಏನಾರ ತಿನ್ನಕ್ಕೆ ತೊಂಬರ ನೀನು ಹಡ್ಸು ಒಯ್ದು ಬರೀಗೈಲೇ ಬರ್ತೀಯಲ್ಲ ನೀ ಯಾರ.
ಏವ ಅಂಗಡಿ ತೆಗಿತಂದ್ರೆ ತೊಗೊಂಬರ್ತೀನಿ ಏವ, ಅವ ಹೋಟೆಲ್ ಮುಚ್ಚಿದ್ದ ಅದಕ್ಕೆ ತಂದಿರ್ ತಗೋ. ಹ್ಞೂ ಮತ್ತೆ ಅವ್ರು ಹೋದ್ರಂದ್ರೆ ಫೋನ್ ಮಾಡು ತರ್ತೀನಂತ.
ಹ್ಞೂ ಆತು ಆತು ಹೇಳು. ಹ್ಞೂ ಹೋರ್ ಹೋರ್ ಹೋರಿ, ಮಾಡ್ತೀನಿ ನಿಮಗೈತಿ. ಅಲ್ಲ ಎಲ್ಲ ರೆಕಾರ್ಡ್ ಮಾಡ್ಕೊಂಡಿನಿ, ಮಾಡ್ತೀನಿ ನಿನಗಿನ್ ಮುಂದೆ ಆಟ ಆಡಿಸ್ತೀನಿ ತಡಿ. ಗಿರ್ಜವ ಗಿರ್ಜವ, ನನಗೆ ನಾಟಕ ಮಾಡ್ಕೇಸಿಂದ್ರ ನನ್ನ ಕೈಲಿ ಮನೆ ಕೆಲಸ ಮಾಡಿಸ್ತೀನಿ ನೀನು. ಹಾಂ ದಿಬರ್ದಂಡಿ ಅಲ್ಲ, ನಮ್ಮವ್ವ ಅಟ್ಟ ಕಾಳಜಿ ಮಾಡ್ತಾಳೆ ನಿನಗೆ, ನಮ್ಮವ್ಗ ಮೋಸ ಮಾಡಕ್ಕೆ ನೋಡ್ತೀನಿ ನೀನು. ಮಾಡ್ತೀನಿ ತಡಿ ನಿನಗೆ. ಅಲ್ಲ ಇರವ, ತೊಟ್ಟಲ್ದಾಗ ಹಾಕೋ ಮುಂದಾಡಿ ನೀ ಇದ್ದಿದ್ದಿಲ್ಲ, ಎಲ್ಲಿಗೆ ಹೋಗಿದ್ದಿ? ಅಯ್ಯಯ್ಯವ ಅಲ್ಲ ಇದನ್ನ ಬೇ ನೀನು ಕಂಡಿಲ್ಲನ? ಮ್ಯಾಲ್ ಕೂತಿದ್ದೆ, ಅಲ್ಲಿ ಕೆಳಗ ಜಾಗ ಇಲ್ಲ ಅಂತ ಹೇಳ್ಕಿಸಿಂದ್ರ ಮ್ಯಾಲ್ ಕೂತಿದ್ದೆ. ಹೌದನಾ, ಕಾಣಿಸ್ಲಿಲ್ಲ ಅದಕ್ಕೆ ಕೇಳಿದೆ. ಅಂದಂಗೆಲ್ಲ ಅಣ್ಣ ಬರ್ಲಿಲ್ಲನ? ಬರಕತ್ತನ್ ಬೇವ, ಬರಕತ್ತನ್ ತಡಿ. ಗಿರ್ಜವ ಊಟ ಗೀಟ ಮಾಡ್ದೇನ? ಕೊಡ್ಲೇನ ಊಟಕ್ಕೆ ತಂದು ಕೊಡ್ಲೇನ? ಅಯ್ಯ ಉಂಡಿರ್ತಾಳ ಬಿಡು ವೈನಿ, ಉಣ್ಲಾರ್ದ ಹಾಕಿ ಕುಂದಿರ್ತಾಳ ನಡ್ತಾನ. ಅಲ್ಲ ಇರವ, ನಿಂಗೇನು ಕಣ್ಣು ಕಾಣ್ತಾವು ಕಾಣಂಗಿಲ್ಲ. ಅಲ್ಲ ಕಾಲು ಮುರ್ಕೊಂಡು ಕೂತೀನಿ, ನಾ ಹೆಂಗೆ ಒಳಗೆ ಹೋಗಿ ಊಟ ತಂದು ಉಣ್ತಿರ್ಬೇಕು? ಏನಂತ ಮಾತಾಡ್ತೀನಿ ನೀನು? ಅಲ್ಲ ಬೇಕಂತ ಮಾತಾಡ್ತೀನಿ ಅನ್ನಿಸ್ತದವ ನನಗರ ಒಂದೊಂದ್ಸಲ. ಹಾಂ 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 ಹೌದನ್ರಿ ವೈನಿ, ಕಾಲು ಮುರಿದೈತೇನ್ರಿ ನಿಮಗೆ? ಗೊತ್ತಾ ಇರಲಿಲ್ಲ ನೋಡ್ರಪ್ಪ ನನಗರ. ಅಲ್ಲ ಈಕಿ ಯಾಕೆ ಹಿಂಗೆ ಮಾತಾಡಕತ್ತಾಳ? ಯವ್ವ ವೈನಿ ಕಾಲ ಮುರಿದು ಭಾಳ ದಿನ ಆತಲ್ಲ, ಯಾಕೆ ಕಡಿಮೆನೇ ಆಗಲಾಗೈತಿ. ಸುಮ್ಮ ಡಾಕ್ಟರ್ ಅಂತ ಕರ್ಕೊಂಡು ಹೋಗೋಣೇನಂತೀನವ ನಾನು. ಹ್ಞೂ ನಾನೇನ ಕೂಡಿ ನನಗೂ ಹಂಗೆ ಅನ್ಸಕತ್ತೈತಿ. ಸುಮ್ಮ ಡಾಕ್ಟರ್ ಅಂತ ಕರ್ಕೊಂಡು ಹೋದ್ರೆ ಚಲೋ ಆಕೈತೇನ. ಸುಮ್ಮನೆ ಆಕಿನ ಕಟ್ಟಾಕು ಬಿಚ್ಚು ಅವೆಲ್ಲ ಆಗ ಆಗ್ಲಿಕ್ಕಿಲ್ಲ ಹೋಲಿಕ್ಕಿಲ್ಲ. ಈಗಿನ ಕಾಲ್ಮಾನ ಸೂಕ್ಷ್ಮವ, ಹಂಗೆ ಮಾಡೋಣ ತಡಿ ತಡಿ ಇರಪ್ ಬರಲಿ ಬಂದ್ಮೇಲೆ ಹೇಳುನಂತ. ಏ ಯವ್ವ, ನಮ್ಮ ಊರಾಗ ಒಬ್ಬ ಡಾಕ್ಟ್ರನ ಭಾಳ ಅಂದ್ರೆ ಭಾಳ ಚಲೋನ, ಹಿಂಗೆಲ್ಲ ಕಾಲು ಮುರಿದವರು ಕೈ ಮುರಿದವರು ಪಟ್ನ ಕೂಡಿಸ್ತಾನ. ಸುಮ್ಮ ಅವನಂತೆ ಕರ್ಕೊಂಡು ಹೋಗೋಣೇನ? ಯವ್ವ ಎಲ್ಲಿ ಕರ್ಕೊಂಡು ಹೋಗಿ ನಿಂತಾಳ ಯವ್ವ ಈಕಿ? ಏವ ಬ್ಯಾಡ ಬಾ ಯವ್ವ ಇರವ, ನಾ ಎಲ್ಲಿ ಬರಲ್ವ ಯವ್ವ, ನನ್ನ ಮನೆ ಬಿಟ್ಟು ನಾ ಎಲ್ಲಿ ಬರಂಗಿಲ್ಲ. ಹೆಂಗಿದ್ರು ಬೆನ್ನು ಸರಿ ಹೋಗೈತಲ್ಲ, ಹಂಗ ಕಾಲು ಸರಿ ಹೋಕ್ಕವ. ಆಕಿನ ಕಟ್ ಹಾಕ್ತೀನಿ ಅಂದಾಳ ಇನ್ನೊಂದು ನಾಲ್ಕು ದಿನ. ನನಗೇನಾಗಲ್ವ ಯವ್ವ, ನಾ ಬರಲ್ವ ತಾಯಿ, ಯಾ ದವಾಖಾನಿ ಬರಲ್ಲ ಪಿವಖಾನಿ ಬರಲ್ಲ. ಅಯ್ಯೋ ಬೈನಿ ಹಂಗಂದ್ರೆ ಹೆಂಗ್ರಿ ಯವ್ವ? ಅಲ್ಲ ನೀವು ಈ ಮನೆ ಮಹಾಲಕ್ಷ್ಮಿ ಅದೇ ರೀ, ನೀವು ಕಾಲು ಮುರ್ಕೊಂಡು ಕೂತಿದ್ದು ನೋಡಕ ನಮ್ಮಿಂದ ಆಗಲಾಗೈತ್ರಿಪ್ಪ. ಅಧಿಕಾರಿ ಮತ್ತು ನಾನು ಎಷ್ಟು ದಿನ ಅಂತ ಇಲ್ಲೇ ಇರೋದ್ರಿ ಹೇಳ್ರಿ, ನನಗೂ ಗಂಡರ ಮಕ್ಕಳರ ಎಲ್ಲಾರ ರೀ, ನಾನು ಹೋಗ್ಬೇಕಲ್ರಿ ಮತ್ತೆ ಹ್ಞೂ ನಮ್ಮ ಊರಿಗೆ. ಅಲ್ಲ ನನ್ನ ಗಂಡ ಫೋನ್ ಮಾಡಕತ್ತಾನ್ರಿ ಅದ್ಕಾರಿ, ಮತ್ತೆ ನಿಮ್ ಜಲ್ದಿ ಕಾಲು ಆರಾಮಾಯ್ತಂದ್ರೆ ಹೋಗಕ್ಕೆ ನನಗೂ ಅನುಕೂಲ ಆಕತ್ರಿ ಅದ್ಕಾರಿ. ಅಲ್ಲ ಸುಬ್ಬಿ, ನೀ ಗಂಡನ ಮನೆಗೆ ಹೋಗೋ ಸಂಬಂಧ ನನಗೆ ದವಾಖಾನೆ ಕರ್ಕೊಂಡು ಹೋಗಬೇಕಂದೇನ ನೀ? ಹ್ಞೂ ಬಾ ಬರ್ತೀನಿ ಹಾಕಲಕ್ಕ. ಅಯ್ಯ ಹೌದನಾ, ಇರವಾ. ಹ್ಞೂ ಹೌದು ಬಿಡುವ. ಅಲ್ಲ ನಿನಗೂ ಗಂಡರ ಮಕ್ಕಳರ, ಮತ್ತು ನೀನು ಗಂಡ ಮಕ್ಕಳು ನೋಡ್ಬೇಕಲ್ವ, ಎಷ್ಟು ದಿನ ಅಂತ ಹೇಳಿ ನಾನು ಸೇವೆ ಮಾಡಕ್ಕಿದ್ದೀವಿ. ಹ್ಞೂ ಆ ತೋರ್ವ ಹೋಗಕತ್ತೈತ ನೋಡಮ್, ನಿಮ್ಮ ಅಣ್ಣ ಹೇಳ್ತೀನಿ ಯಾವ್ದಾರ ಒಂದು ಆಳ್ ನೋಡ್ರಿ ಹೋಲಕ್ಕ ಪಾಪ ಇರವ ಅಂತ ಹೇಳ್ತೀನಿ ತಗೋ ನಾ ಇವತ್ತ.
ಎಷ್ಟು ನಾಟಕ ಮಾಡ್ತೀವ ಯವ್ವ ಯವ್ವ ತಾಯಿ. ಅಲ್ಲ, ನೀನು ನೋಡಿ ಕಲಿಬೇಕು ಅನಿಸ್ತೈತಿ ನೋಡು ನಾಟಕ ಮಾಡೋದು. ಹಾಂ, ಆ ಧಾರಾವಾಹಿನಾಗ ನಾಟಕ ಮಾಡೋರು ಇನ್ನೊಂದು ಮಾಡಂಗಿಲ್ಲ ಅನಿಸ್ತೈತಿ. ಹ್ಞೂ, ಕಾಲ ಮುರಿಲಾದ ಕಾಲು ಮುರಿದತ್ ಹೇಳಿ ಈ ಪರಿ ನಾಟಕ ಮಾಡಕತ್ತಿದಿ ಮಗಳ. ಮಾಡ್ತೀನಿ ತಡಿ. ಅಯ್ಯ ವೈನಿ, ಅಲ್ರಿ ಆಳ್ ಮಾಡೋದು ಆಳಂತ ಗೊತ್ತಿಲ್ಲನ್ರಿ ನಿಮಗೆ? ಅಲ್ಲ, ಆಳ್ ಇಡಂಗಿತ್ತಂದ್ರ ಮತ್ತೆ ನಾ ಯಾಕೆ ಇಷ್ಟು ದಿನ ಗಂಡಗ್ ಬಿಟ್ಟಿಲ್ ಬಂದು ಕುಂದಿರ್ತಿದ್ದೇನ್ರಿ? ಅವಾಗ ಹೇಳ್ತಿದ್ದಿಲ್ಲನ್ರಿ ಅಣ್ಣಾಗ, ಒಂದು ಆಳ್ ಇಡಪ್ಪ ನನ್ನ ಕೈಲಿ ಆಗುದಿಲ್ಲ ಅಂತ ಹೇಳ್ಕಿಸಿಂದ್ರ ಎಂತ ಮಾತು ಹೇಳ್ತೀರಿ ವೈನಿ? ಅಲ್ಲ, ನಿಮ್ಮ ಸೇವಾ ಮಾಡೋದು ಬಿಟ್ಟು ನನಗೆ ಏನೈತ್ರಿ ಅಂತದ್ದು? ನಾ ಏನಂದ್ರೆ ಬಡ ಬಡ ಆರಾಮಾಯ್ತಂದ್ರೆ ನನಗೂ ಹೊಲಕ್ಕೆ ಅನುಕೂಲ ಆಕತಿ ಅಂತಂದ್ರಿ. ನೋಡ್ರಿ, ವಿಚಾರ ಮಾಡ್ರಿ ಮತ್ತೆ. ಯವ್ವ, ನೀ ಏನೋ ಹೇಳುವ, ನನಗೆ ದವಾಖಾನಿ ಅಂದ್ರೆ ಅಂಜಿಕೆ ಬರ್ತೈತ್ವ ಯವ್ವ, ಬ್ಯಾಡವ. ನನಗೆ ಗೋಲಿ ಪೀಲಿ ತೊಗೊಳೋದಂದ್ರೆ ಆಗಂಗಿಲ್ಲ. ಅದಕ್ಕೆ ಇನ್ನೊಂದು ನಾಲ್ಕು ದಿನ ಕಟ್ ಹಾಕಿಸ್ಕೋತೀನಿ. ಹೆಂಗಾರ ಮಾಡುವ ಒಂದಿಟ್ಟು ದೀಪಾವಳಿ ಮಠ ಮಾಡು, ಆಮೇಲೆ ನೋಡೋಣಂತ ಮತ್ತೆ ಆಡ್ತಿಗೆ ಸರಿ ಹೋಗತ್ತೆ ಅನಿಸ್ತೈತಿ ಅದಕ್ಕೆ. ಇವ ವೈನಿ, ದೀಪಾವಳಿ ಮಠ ಅಂದ್ರೆ ನಂಗೆ ಆಗೋದಿಲ್ಲ ರೀ. ನಾ ಯಾರಿಗಾನ ಒಬ್ರಿಗೆ ಬೇಕಾದ್ರೆ ಕರೆಸ್ತೀನಂತ್ರಿ. ಹ್ಞೂ, ಕರೆಸಿ ಕೇಸಿಂದ್ರ ಇಡ್ತೀನಂತ್ರಿ ನೋಡ್ರಿ ಮತ್ತೆ. ಆತ್ ತಗೋರ ಇರವ. ಅಲ್ಲ, ನಿನಗೂ ಮತ್ತೆ ತ್ರಾಸ ಆಕೈತೆ ಅಂತಿದಿ, ಹೋಗತೈತೆ ನಿನ್ನ ಗಂಡನ ಮನೆಗೆ ಹೋಗತೈತ ನೋಡಮ್ಮಂತ. ನಿಮ್ಮ ಅಣ್ಣಾಗ ಹೇಳ್ತೀನಿ, ಯಾರಿಗಾನ ಒಬ್ರಿಗೆ ಮಾಡಕ್ಕಿಡು ಅಂತ ಹೇಳ್ತೀನಿ. ಎಲ್ಲ ನಾ ಮಾಡ್ಕೋತೀನಿ ಬಿಡು, ಅಂದ್ರೂ ಒಂದಿಟ್ಟು ಮ್ಯಾಗಿಂದರ ಮಾಡ್ಕೊಳಕ್ ಬೇಕಲ್ಲ ನನಗೆ. ನಾನು ಅಂದ್ರೆ ನನ್ನ ಕಾಲು ಬೆನಕ್ಕವು ನಿಂತು ಮಾಡೋಕ್ಕಾಗಲ್ಲ ಅದಕ್ಕೆ. ಅಲ್ಲ ಬೇವ, ನಾ ಏನು ಆ ಕಡೆ ಹೋಗಂಗಿಲ್ಲ, ಸುಮ್ಮ ಒಂದು ನಾಲ್ಕು ದಿನ ಹೋಗಿ ಬರ್ತೀನಂತ. ಯಾಕಂದ್ರೆ ನನ್ನ ಮಗನು ಅಳಕತ್ತಾನಂತ, ಮತ್ತು ವಾ ಅಂತಂದ್ರೆ ಅಣ್ಣ ಕರಿಲಕ್ಕೆ ಹೋದ್ರು ಅವ್ನು ಬಂದಿಲ್ಲ. ಅದಕ್ಕೆ ಮತ್ತೆ ನಾನು ಒಂದು ನಾಲ್ಕು ದಿನ ಹೋಗಿ ಕಿಶನ್ ಬರ್ತೀನಿ. ಅನ್ಕ ಒಂದು ನಾಲ್ಕು ದಿನದ ಮಟ್ಟಿಗೆ ನನಗೆ ಪರಿಚಯ ಇರಕ್ಕೆ ಆಕಿನ ಕಳ್ಸಂದ್ರೆ ಮತ್ತೆ ಕಳಿಸ್ತೀನಂತ. ಅಯ್ಯ ಹೌದಣ್ಣ, ಹ್ಞೂ ಆತ್ ತಗೋ ಮತ್ತೆ ಹಂಗೆ ಮಾಡೋಣಂತ. ಹ್ಞೂ ಅದಾರಿ ಬೈನಿ, ಮತ್ತೆ ಆಕಿಗೆ ಸಂಬಳ ಕೊಡ್ಬೇಕಾಕತ್ರಿ ಮತ್ತೆ. ಅಯ್ಯ ಸಂಬಳ ಕೊಡ್ಬೇಕಾಕತ್ತೆ, ಹ್ಞೂ ಮತ್ತೆ ಹೆಂಗೆ ಮಾಡೋದ್ವಾ ಯವ್ವ? ಅಲ್ಲ, ಎಷ್ಟು ಕೇಳ್ತಾಳಂದಿ ಸಂಬಳ? ಅಯ್ಯ ಭಾಳ ತೊಗೊಳಂಗಿಲ್ಲ ಬಿಡ್ರಿ, ಆಕಿನೂ ನಮ್ಮ ಪರಿಚಯ ಇರಕ್ಕೆ ಹೇಳ ರೀ. ಅದ ಮತ್ತೆ ನೋಡೋಣಂತ, ತಿಂಗ್ ದಿನಕ್ಕೆ ಒಂದು ಎರಡು ಸಾವಿರ ರೂಪಾಯಿ ತೊಗೋತಿರ್ಬೇಕ್ರಿ ಮತ್ತೆ ಎಲ್ಲ ಕೆಲಸ ಮಾಡ್ಬೇಕಲ್ರಿ, ದಿನಕ್ಕೆ ಒಂದು ಎರಡು ಸಾವಿರ ರೂಪಾಯಿ ತೊಗೋತಾಳ್ರಿ. ಏಯವ್ವ ಅಲ್ಲ ಇರವ, ದಿನಕ್ಕೆ ಎರಡು ಸಾವಿರ ರೂಪಾಯಿ ಕೊಟ್ಟು ಎಲ್ಲಿಗೆ ಹೋಗೋದೈತಿ ಹೇಳು? ಅಲ್ಲ ನೋಡ ಕೊಡಿ ನೀನಾ ಇರು, ಸುಮ್ಮನೆ ಯಾಕೆ ಎರಡು ಸಾವಿರ ರೂಪಾಯಿ ಕೊಡೋದಂತಿನ್ನ? ಏವ ಬ್ಯಾಡವಾ ಇರವ, ಅಲ್ಲ ದಿನಕ್ಕೆ ಎರಡು ಸಾವಿರ ರೂಪಾಯಿ ಕೊಟ್ಟು ಎಲ್ಲಿಗೆ ಹೋಗೋದೈತಿ ಯಾಕೆ ಕೊಡಿ? ಆ ಬ್ಯಾಡ ಬಿಡು. ಅಲ್ಲ ಒಂದು ಕೆಲಸ ಮಾಡು, ನಾನು ಸುಮ್ಮ ನಿಮ್ಮ ನಾತ ಹೇಳಲ್ಲ, ಆಕಿ ಹೆಂಗೂ ಮತ್ತು ಗಂಡ ತಿರ್ಕೊಂಡು ನಿಮ್ಮ ಮನೆಗೆ ಆಳ ಅಂತ ಹೇಳ್ತಿದ್ದಿ, ಸುಮ್ಮ ಆಕಿಗೆ ಕಳಿಸಿಲ್ಲ ಒಂದಿಷ್ಟು ದಿನ. ನೀನು ನಾಲ್ಕು ದಿನ ಅಂದಲ್ಲಿ ಎಂಟು ದಿನ ಐತು ಬರ್ಬೋದು. ಹಾಂ ಅಯ್ಯ ಆಕೆ ಕಳಿಸ್ಲಿ. ಅಲ್ಲ ಮತ್ತೆ ಆಕೆ ಬಂದ್ಲಂದ್ರೆ ನಿಮಗೆಲ್ಲ ಸರಿ ಹೋಗ್ಬೇಕಲ್ಲ, ಅದಕ್ಕಂದೆ. ಅಯ್ಯವ್ವ ಅಲ್ಲ ಸರಿ ಹೋಗಕ್ಕೆ ಅದ್ರಾಗ ಏನೈತಿ? ಅಲ್ಲ ನಮ್ಮ ಮನ್ಯಾಗ ಇರ್ತಾಳು, ನೀ ಹೆಂಗಿದಿ ಆಕಿನೂ ಹಂಗೆ ಇರ್ತಾಳು, ಮತ್ತು ನಮ್ಮ ಜೋಡಿ ನಮ್ಮ ಮನೆಕಿನ ಆಗಿರ್ತಾಳ, ಕಳಿಸ್ಬಿಡು ಸುಮ್ಮ. ಸುಮ್ಮನೆ ದಿನಕ್ಕೆ ಎರಡು ಸಾವಿರ ರೂಪಾಯಿ ಕೊಟ್ಟು ಅವ್ರ ಕೈಯಿಂದ ಏನು ಕೆಲಸ ಮಾಡಿಸ್ಕೊಳ್ದಿರ್ತೈತಿ ಅದಕ್ಕೆ. ಆತ್ ತೋರಿ, ಹಂಗೆ ಮಾಡೋಣ ತೋರಿ, ನೋಡೋಣ ಅಂತ ಒಂದು ಮಾತು ಕೇಳ್ತೀನಿ ರೀ. ಮತ್ತೆ ಕೇಳ್ಕೇಸಿಂದ್ರೆ ಫೋನ್ ಮಾಡಿ ಕರೆಸ್ತೀನಿ, ಮತ್ತೆ ಆಕಿ ಬರ್ತೀನಿ ಅಲ್ಲಂದ್ರೆ ಕರೆಸ್ತೀನಿ. ಇರ್ತಾಳೋ ಏನು ಮಾಡ್ತಾಳ ಗೊತ್ತಿಲ್ಲ ರೀ ನನಗೂ. ಮತ್ತೆ ಮೊದಲು ಕೇಳ್ತೀನಿ ರೀ ಆಕಿಗೆ, ಆಕಿ ವಲ್ಲ ಅಂತಂದ್ರೆ ಮತ್ತೆ ಕಡೆಗೆ ಆಳ ಇಡ್ಬೇಕಾಕೈತೆ ನೋಡ್ರಿ. ಆತ ಆತ್ ತಗೋ ನೋಡೋಣಂತ, ಮೊದಲು ಫೋನ್ ಹಚ್ಚು ನನಗೆ ಕೊಡು ಫೋನ್ ಹಚ್ಕಿಸಿಂದ್ರೆ ನಾನು ಮಾತಾಡ್ತೀನಿ ಬೇಕಾದ್ರೆ. ಹ್ಞೂ ಆತ್ ತೋರಿ, ಹಂಗೆ ಮಾಡೋಣಂತೆ.
ಯವ್ವ, ನೈಟ್ ಫೋನ್ ಮಾಡ್ಕೇಸಿಂದ್ರ ವೈನಿಕಾಯಿ ತಂದು ಕೊಡ್ತೀನಿ ಮಾತಾಡಿ. ನೀನು ಒಂದಿಟ್ಟು ಒಳಗೆ ಹೋಗಿ ನೋಡಪ್ಪ ಯವ್ವ, ಅಡುಗೆ ಏನು ಮಾಡಬೇಕು ಏನಿಲ್ಲ ನೋಡ್ಕೊಂಡಿಟ್ಟು ಬಂದು ಮಾಡ್ತೀನಂತ. ಹ್ಞೂ ಆತು, ಹಂಗೆ ಮಾಡು. ಈಗ ನೀ ಏನು ಕಾಳಜಿ ಮಾಡಬೇಡ, ಹೇಳಲ್ಲ ಇರವ ಕಳಿಸ್ತಾರೆ ತಗೋಕೆ, ಯಾರಿಗಾರ ಕಳಿಸ್ತಾರ, ನೀ ಏನು ಚಿಂತೆ ಮಾಡಬೇಡ ಆತಿಲ್ಲ. ನಾ ಮಾಡ್ಕೋತೀನಿ ಅಂತ ಮನೆ ಕೆಲಸ ಎಲ್ಲ ನಾನು ಮಾಡ್ಕೋತೀನಿ, ನೀ ಲಘು ಲಘು ಆರಾಮ್ ಮಾಡ್ಕೊಂಡು ನೋಡ್ಕೋ. ಹಾಂ ಹ್ಞೂ ಆರಾಮ್ ಮಾಡ್ಕೋತೀನಿ, ಆರಾಮ್ ಆರಾಮ್ ಮಾಡ್ಕೊಂಡು ನೀವು ನಿಮ್ಮ ಸೇವಾ ಮಾಡ್ತೀನಿ ನಾನು, ಮಾಡೋ ಕೆಲಸ ಇಲ್ಲ ನನಗೆ. ಹ್ಞೂ ಬಂದಾಳಿಲ್ಲ ಹೇಳಕ್ಕೆ ನನಗೆ ಡುಮ್ಮವ ಡುಮ್ಮವ ಅಲ್ಲ, ನನಗೇನು ಮಳೆ ಮಾಡಿ ನಿನ್ನಂಗೆ ಆರಾಮ್ ಮಾಡ್ಕೊಳಕ್ಕೆ ಕಾಲ ಮುರ್ದಿಲ್ಲ, ಆರಾಮ್ ಮಾಡ್ಕೋತಿ, ಎಲ್ಲಿಂದ ಆರಾಮ್ ಮಾಡ್ಕೊಳ್ಳಿ? ಇಲ್ಲ ಕೆಲಸ ಅದ, ಲಗುನ್ ಲಗುನ್ ಅಡುಗೆ ಮಾಡಿ ಒಂದಿಟ ಬಂದು ಮನೆ ಕಡೆಗೆ ಹೋಗಿ ಬರ್ತೀನಿ. ರಾಜವಕ್ಕ ರಾಜವಕ್ಕ ಏನು ಮಾಡಕತ್ತೀಯ? ಅಯ್ಯ ನೀ ಏನ ಬಾ ಇರವ. ಅಲ್ಲ ಏನಿತ್ತ ಬಂದ್ಬಿಟ್ಟಿ ಒಮ್ಮೆ ಮೇಲೆ? ಅಯ್ಯವ್ವ, ಅದ ಸುದ್ದಿ ಮಾತಾಡಕ್ ಬಂದೆ ಯವ್ವ, ಮನೆ ಮಾತಾಡ್ಕೊಂಡಿದ್ವಲ್ಲ ಅದ ನಮ್ಮ ಮೈನಿದು. ಹ್ಞೂ ಅದ ನೀ ಹೇಳ್ದಂಗೆ ಎಲ್ಲ ವಿಡಿಯೋ ಮಾಡಿ ಇಟ್ಟಿನ ಆಕೆಗೆ. ಆಕೆಗೆ ಏನು ಸುಡ್ಗಾಡ್ ಕಾಲು ಮುರಿದಿಲ್ಲ ಮಣ್ಣು ಮುರಿದಿಲ್ಲ, ಎಲ್ಲ ವಿಡಿಯೋ ಮಾಡಿ ಇಟ್ಟಿನ, ಅವ್ರು ಮಾತಾಡೋದು ಮಾಡೋದು ಎಲ್ಲ. ಅದಕ್ಕೆ ಈಗ ಏನದಂದ್ರೆ ಮುಂದೆ ಅದ ಯಾರನ್ನೊಬ್ರನ್ನ ಕೆಲಸದವ್ರನ್ನ ಕರೆಸ್ತೀನಿ ಅಂತಂದ, ಅದು ಕೆಲಸದವ್ರು ಬೇಡ ಅಂತಂದಾಳಕಿ. ಅದಕ್ಕೆ ನಾ ಏನು ಮಾಡೀನಿ ಅಂದ್ರೆ ನಮ್ಮ ನಾದಿಗೆ ಕರೆಸ್ಬೇಕಂತ ಮಾಡೀನಿ. ಅದಕ್ಕೆ ನಿಂದೊಂದಿಟ್ಟು ಕೇಳ್ಕೊಂಡು ಹೋದ್ರಾತು, ಮುಂದಿನ ಏನು ಮಾಡೋದು ಹೆಂಗೆ ಮಾಡೋದು ಅಂತ ಹೇಳಿ ಬಂದೆ. ಹಾಂ ಖರೆ ಇಲ್ಲ, ಆಕೆ ಕಾಲು ಮುರಿದೇ ಇಲ್ಲ, ನನಗೆ ಗೊತ್ತಿತ್ತು ಆಕೆ ಭಾಳ ನಾಟಕ ಮಾಡ್ತಿರ್ತಾಳೆ ಅಂತ ಹೇಳಿ ಬೇಷ್ ಮಾಡಿ ವಿಡಿಯೋ ಮಾಡ್ಕೊಂಡಿದ್ದು ಬೇಷ್ ಮಾಡಿ ಅದು ವಿಡಿಯೋ ಹಾಗೆ ಇಟ್ಕೋ. ಈಗ ಹೆಂಗೂ ನಿಮ್ಮ ನಾದಿನಿ ಬರ್ತೀನಿ ಅಂದಾಳಿಲ್ಲ, ಆಕೆಗೆಲ್ಲ ಸುದ್ದಿ ಹೇಳಿಲ್ಲ ಇದು? ಹ್ಞೂ ನಾ ಎಲ್ಲ ಸುದ್ದಿ ಹೇಳಿ ಆಕೆಗೆ ಏನು ಮಾಡಬೇಕು ಏನು ಎಲ್ಲ ಹೇಳಿನಿ. ಅದಕ್ಕೆ ನಿನಗೊಂದು ಮಾತು ಕೇಳಿದ್ರಾಯ್ತು, ಹಂಗೆ ಮಾಡೋಣ ಇಲ್ಲ ಬೇರೆ ಏನಾರ ಮಾಡೋಣ ಅಂತೇಳಿ ಕೇಳಕ್ಕೆ ಬಂದೆ. ಬೇಡ ಬೇಡ, ಆಕೆಗೆ ಹಂಗೆ ಮಾಡೋಣ ಅಂತ. ಈಗ ನಮ್ಮ ಗಿರಿಜಿಗೆ ಯಾರ ಮೇಲೆ ಪ್ರೀತಿ ಇಲ್ಲ, ಗಂಡನ ಮೇಲೆ ಅಟ್ಟ ಭಾಳ ಪ್ರೀತಿ ಐತಿ. ಅದಕ್ಕೆ ಏನದಂದ್ರೆ ಆಕಿನ ಗಂಡನ್ನ ಆಕಿನ್ಲಿಂತ ದೂರ ಮಾಡಂಗ ನಾಟಕ ಮಾಡ್ಕಿಸಿಂದ್ರ ಒಂದಿಟ್ಟು ಅಕ್ಕಿನ ಕೈ ಅಕ್ಕಿನ ಬಾಯಿಲೇನ ಒಟ್ಟು ತರಿಸ್ಬೇಕು ಖರೆ ಏನಂತ ಹೇಳಿ. ಅಟ್ಟು ಮೀರಿ ಆಕೆ ಏನಾರ ಮನೇಲಿಲ್ಲ ಅಂತ ಅನ್ಕೋ, ಆಮೇಲೆ ಆ ವಿಡಿಯೋ ಇಟ್ಕೊಂಡು ಆಕಿನ ಆಟ ಆಡ್ಸೋಣಂತ. ಹ್ಞೂ ಆತು ತೋರ್ಬಾ, ಹಂಗೆ ಮಾಡೋಣ ಅಂತ. ಅದಕ್ಕೆ ಬಂದಿದ್ದೆ ನಾನು, ಏನು ಮಾಡೋದು ಅಂತ ಹೇಳಿ ಕೇಳಕ್ಕೆ. ಹಂಗೆ ಮಾಡೋಣ ಅಂದ್ರೆ ಕರೆಸ್ತೀನಿ, ಇವತ್ತ ಕರ್ಸಿಬಿಡ್ತೀನಿ ಆಕೆ ನಮ್ಮ ನಾದಿಗೆ. ಆಕಿಗೂ ಎಲ್ಲ ಹೇಳಿನಿ ಏನೇನು ಮಾಡ್ಬೇಕು ನಾಟಕ ಅಂತ ಹೇಳಿ ಹೇಳಿ ನೀವು ಅಂದಾಳ ಕರೆಸ್ತೀನಿ ಅಂದ್ರೇನ.